ನಾವು ಇವತ್ತೇನು ವೃತ್ತಿಯನ್ನ ಮಾಡ್ತಾ ಇದ್ದೀವಿ, ಇವತ್ತಿನ ಒಂದು ಆಧುನಿಕ ಪ್ರಪಂಚಕ್ಕೆ ಬದಲಾವಣೆಯನ್ನು ನಾವು ಮಾಡ್ಕೊಬೇಕಾಗುತ್ತೆ. ಏಕೆಂದರೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಹಳ್ಳಿಗಳಲ್ಲಿ ಒಂದು ಅಂಗಡಿ ಇರುತ್ತೆ, ಸಾಕಷ್ಟು ಸುತ್ತಮುತ್ತ ಹಳ್ಳಿಗಳು ಅದಕ್ಕೆ ಕವರ್ ಆಗ್ತಾ ಇರುತ್ತೆ. ಒಂದು ಸಲೂನ್ ತಂದೆ ನಡೆಸ್ತಾ ಇರ್ತಾರೆ. ಆಲ್ರೆಡಿ 10 ವರ್ಷ ಆಗೋಯ್ತು. ಮಗ ಬರ್ತಾನೆ, ಮಗನ ಸಹ ಅದೇ ಸಲೂನ್ ನಡೆಸ್ತಾ ಇರ್ತಾನೆ. ಆ ಸಲೂನೇ ದುಡ್ದಂತಹ ದುಡ್ಡಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿರ್ತೀರ. ಮತ್ತು ನೀವು ಒಂದು ಚಿಕ್ಕ ಕೀಪ್ಯಾಡನ್ನು ಯೂಸ್ ಮಾಡ್ತಿರ್ತೀರ ಫೋನ್ನ, ಇವತ್ತು ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡಿರ್ತೀರ, ಸೈಕಲ್ ಓಡಾಡ್ತಿರ್ತೀರ ಅಥವಾ ಬೈಕನ್ನು ತೊಗೊಂಡಿರ್ತೀರ, ಅದರಲ್ಲೇ ಉದ್ಧಾರ ಆಗಿರ್ತೀರ. ಆದರೆ ನೀವು ಮಾಡ್ತಕ್ಕಂಥ ಒಂದು ಸಲೂನ್ನ ಇವತ್ತಿನ ಆಧುನಿಕತೆಗೆ ನೀವು ಬಳಕೆ ಮಾಡಲ್ಲ. ಅದೇ ಚೇರು, ಅದೇ ಕನ್ನಡಿ, ಅದೇ ಮಿಷಿನ್ನು. ಎಂತೆಂಥ ಅಪ್ಡೇಟ್ ವರ್ಷನ್ಸು ಸಿಸರ್ಸ್ಗಳು ಬಂದಿದೆ ಮತ್ತು ಟ್ರಿಮ್ಮರ್ಸ್ಗಳು ಬಂದಿದೆ. ಅದರ ಕಡೆ ನಾವು ಸ್ವಲ್ಪ ಗಮನ ಹರಿಸಿ. ಇದನ್ನೆಲ್ಲ ಎನ್ಕ್ಯಾಶ್ ಮಾಡಿದಂತಹ ಹೊರಗಡೆ ಬಂದಂತಹ ಹಿಂದಿ ವಾಲಗಳು ಏನು ಮಾಡಿದ್ರು, ಒಂದು ಸುಂದರವಾಗಿ ಅಂಗಡಿಯನ್ನು ಡೆಕೋರೇಷನ್ ಮಾಡಿದ್ರು. ಇಲ್ಲಿ ಸ್ಥಳೀಯವಾಗಿ ನಿಮ್ಮನ್ನು ನೋಡಿ ನೋಡಿ ಸಾಕಾಗಿತ್ತು ಜನಗಳಿಗೆ. ಯಾರೊಬ್ಬ ಬಂದು ಏನೋ ಒಂಥರ ಹೊಸದಾಗಿ ಡೆಕೋರೇಷನ್ ಮಾಡ್ದ, ಹೊಸ ಹೊಸ ಟ್ರಿಮ್ಮರ್ಗಳು ತೊಗೊಂಬಂದ, ಒಂದು ಹೊಸ ಹೊಸ ಚೇರ್ಗಳನ್ನ ತಗೊಂಬಂದು ಹಾಕ್ತಾ. ಇಲ್ಲಿನ ಜನಗಳು ಏನು ಮಾಡಿದ್ರು, ಅವ್ರ ಕಡೆ ಮುಖಾನ ಮಾಡಿದ್ರು. ಒಳ್ಳೇದೇ ಕೇಳ್ತಾ ಇದ್ದೀನಿ, ಇನ್ಮುಂದೆ ಇವತ್ತಿನ ಜನ್ರೇಷನ್ಗೆ ಅಪ್ಡೇಟ್ ಆಗಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಇನ್ನೊಂದು 10 ವರ್ಷಕ್ಕೆ ಈ ಕಸ್ಬನ್ನ ಬೇರೆಯವ್ರು ಕಿತ್ಕೊಳ್ಳೋದಂತೂ ಖಂಡಿತವಾಗಿ ಕಿತ್ಕೊಂತಾರೆ. ಈಗ ಆಲ್ರೆಡಿ ಬಂಡವಾಳಶಾಹಿಗಳು ಬಂಡವಾಳ ಹಾಕ್ತಾ ಇದ್ದಾರೆ, ಹೊರಗಡೆಯಿಂದ ಹುಡುಗರು ತಗೊಂಬಂದು ಕೆಲಸಗಳು ಮಾಡ್ತಾ ಇದ್ದಾರೆ. ತಮ್ಮೆಲ್ಲ ಗೊತ್ತಿರ್ಬೋದು. ಭಾಳ ಸುಂದರವಾಗಿ ಸಲೂನನ್ನು ಒಂದು ಆಭರಣದ ಅಂಗಡಿಯ ರೀತಿಯಲ್ಲಿ ಒಂದು ಡೆಕೋರೇಷನನ್ನು ಮಾಡ್ತಾ ಇರ್ತಾರೆ. ನೀವುಗಳು ಇವತ್ತಿನ ಜನ್ರೇಷನ್ಗೆ ಬದಲಾಗಿಲ್ಲ ಅಂದರೆ ನಿಮ್ಮ ಕಸ್ಬನ್ನ ಖಂಡಿತವಾಗಿ ಬೇರೆಯವರು ಕಿತ್ಕೊಂತಾರೆ. ಜಾಗ್ರತೆ ಬಂಧುಗಳೇ, ಜಾಗ್ರತೆ.